ಹೆಸರನ್ನ ತೆಗಿತಾರೆ. ನೀವು ಆ ಹೆಸರಿರೋರು ಮುಂದ್ಗಡೆ ಬಂದು ನಿಮ್ಮ ಟೀಮನ್ನ ನೀವೇ ಆಯ್ಕೆ ಮಾಡ್ಬೇಕಂದ್ರೆ ನಿಮ್ಮ ಲಕ್ ನಿಮ್ಮ ಕೈಯಲ್ಲೇ ಇದೆ. ಪ್ಲೀಸ್ ಮ್ಯಾಮ್, ಹೆಸರು.
ಹರಿಣಿ ಶ್ರೀಕಾಂತ್.
ಓಕೆ, ಹರಿಣಿ ಶ್ರೀಕಾಂತ್ ಅವರು. ಇದಕ್ಕಿಂತ ಲಕ್ಕಿ ಹ್ಯಾಂಡ್ ಬೇಕು ಆಕ್ಚುಲಿ, ನಾನು ಅದನ್ನ ಹೇಳೋಣ ಅನ್ಕೊಂಡೆ. ಹರಿಣಿ ಅವರೇ, ಯಾವ ತಂಡ ನೀವೇ ಅನೌನ್ಸ್ ಮಾಡಿದ್ರೆ ಬೆಟರ್.
Power Pythons.
ಓ, ಪವರ್ ಪೈಥಾನ್ಸ್ಗೆ ಹರಿಣಿ ಶ್ರೀಕಾಂತ್ ಅವರು ಬಂದಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಹರಿಣಿ ಅವರೇ. ದಯವಿಟ್ಟು.
ಕವಿತಾ ಕಂಬಾರ್.
ಕವಿತಾ ಕಂಬಾರ್ ಅವರು ಯಾವ ತಂಡಕ್ಕೆ ಹೋಗಬಹುದು? ಕವಿತಾ ಅವರೇ, ತಂಡದ ಹೆಸರು ಪ್ಲೀಸ್. ಹಾ, ಹೇಳಿ. ವೀರ ಕನ್ನಡಿಗ ಬುಲ್ಸ್. ನ್ಯಾಷನಲ್ ಮತ್ತೆ ನ್ಯಾಷನಲ್ ಪ್ಲೇಯರ್ ಸಿಕ್ಕಿದ್ದಾರೆ ನಿಮಗೆ. ಓಕೆ.
ದಿವ್ಯಾ ಸುರೇಶ್.
ದಿವ್ಯಾ ಸುರೇಶ್. ದಿವ್ಯಾ ಸುರೇಶ್ ಅವರು ಇಲ್ಲ. ಎಸ್, ಹರಿಣಿ ಮ್ಯಾಮ್, ನಿಮ್ಮ ತಂಡ.
ದೊಡ್ಡಮನೆ ಡ್ರ್ಯಾಗನ್ಸ್.
ದೊಡ್ಡಮನೆ ಡ್ರ್ಯಾಗನ್ಸ್ಗೆ ದಿವ್ಯಾ ಸುರೇಶ್ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ದೊಡ್ಡಮನೆ ಡ್ರ್ಯಾಗನ್ಸ್.
ಮೈತ್ರಿಯ ಗೌಡ.
ಮೈತ್ರಿಯ ಗೌಡ ಅವರು ಇಲ್ಲ. Yes ma'am.
Yuvaratna champions.
Maitriya Gowda to Yuvaratna.
Kavitha Lankesh.
She is not here. Kavitha Lankesh ma'am.
Jackie Riders.
Okay, Kavitha Lankesh ಅವರು.
Loknath.
Sindhu Loknath ಅವರು, S.
Arasu Hunters.
Arasu hunter, Sindhu Loknath ಅವರು. ಓಕೆ, ಕಂಗ್ರ್ಯಾಚುಲೇಷನ್ ಸಿಂಧು ಅವರೇ.
Neetu M Kumar.
S, Neetu ಅವರೇ, you can choose.
Bindaas.
Bindaas Royal Challengers.
Lakshmi S.
S.
Gandhada Gudi Warrior.
Gandhada Gudi Warriors, Lakshmi ಅವರು.
Maurya White Gold.
Maurya White Gold, okay. Thank you so much Ashwin ma'am.
ಇವರು ನಮ್ಮ ಅಪ್ಪು ಕಪ್ ಸೀಸನ್ 2 ನ ವಿಮೆನ್ ಐಕಾನ್ಸ್. ದಯವಿಟ್ಟು ಎಲ್ರಿಗೂ ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲರೂ ಅತ್ಯದ್ಭುತ ಬ್ಯಾಡ್ಮಿಂಟನ್ ಪ್ಲೇಯರ್ ಐಕಾನ್ಸ್ ಅನ್ನುವಂಥ ನಂಬಿಕೆಯೊಂದಿಗೆ thank you so much. 10 ಜನ ಇಲ್ಲೇ ಇರಬೇಕು. ನಿಮ್ಮ
ಎಲ್ರಿಗೂ ನಮಸ್ಕಾರ. ಸೊ ಸೀಸನ್ 2 ತುಂಬ ಖುಷಿ ಆಗ್ತಾ ಇದೆ, ಸೆಕೆಂಡ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಟೈಮ್ ನನಗೆ ಮೌರ್ಯ ವೈಟ್ ಗೋಲ್ಡ್ ಅವ್ರ ಕಡೆಯಿಂದ, I don't know, I am like looking for the best, hope for the best ಅನ್ನೋ ಥರ. So I give my best, that's it. So all the best to all the other <laughs> ladies, because ನಂಗೆ ಗೊತ್ತು ಕಾಂಪಿಟೇಷನ್ ಯಾರು ಕೊಡ್ತಾರೆ ಅಂತ, and I know it's like neck to neck fight ಇರುತ್ತೆ ಅಂತೇಳಿ. So all the best everybody, thank you.
ನಮಸ್ಕಾರ. ಅಪ್ಪು ಸರ್ ಆ್ಯಕ್ಚುಲಿ ಎಲ್ಲೂ ಹೋಗಿಲ್ಲ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಎಲ್ಲೆಲ್ಲಿ ಇರ್ತಾರೆ ಅಲ್ಲೆಲ್ಲ ಡೆಫಿನೆಟ್ಲಿ ಅಪ್ಪು ಸರ್ ಇರ್ತಾರೆ ಅಂತ I believe in. ನಾನು ಅಪ್ಪು ಸರ್ ಜೊತೆ ಮೌರ್ಯ ಸಿನಿಮಾದಲ್ಲಿ ತಂಗಿ ಪಾತ್ರ ಮಾಡಿದ್ದೆ. ಸೊ ಸರ್ ನನಗೆ ಎಲ್ಲಿ ಸಿಕ್ಕಿದ್ರು ಗುರ್ತಿಡ್ದು ಮಾತಾಡಿಸ್ತಾ ಇದ್ರು. ಇಷ್ಟು ದೊಡ್ಡ ವ್ಯಕ್ತಿ ನನ್ನ ಎಲ್ಲಿ ಸಿಕ್ಕಿದ್ರು ಗುರ್ತು ಮಾತಾಡಿಸ್ತಾರೆ ಅಂತ ತುಂಬ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ಅಪ್ಪು ಕಪ್ಗೆ ಬರೋದಕ್ಕೆ ಅಪ್ಪು ಕಪ್ ಅಂತ ಹೆಸರಿಟ್ಟಿರೋದೇ ರೀಸನ್ನು. ಸೊ ವಿಜಯ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ನಾನು ಆಯಿತು ಬರ್ತೀನಿ ಅಂತ, ಸಾರಿ, ಚೇತನ್ ಸೂರ್ಯ ಅವ್ರು ಕಾಲ್ ಮಾಡಿದ ತಕ್ಷಣ ಖಂಡಿತ ಬರ್ತೀನಿ ಅಂತ ಹೇಳಿ ಒಪ್ಕೊಂಡೆ.
ಚೇತನ್ ಸೂರ್ಯ ಅವರು ನೆಕ್ಸ್ಟ್ ಸೀಸನ್ ತಗೊಳ್ಳೋದು ಬೇಡವಾ?
Thank you, thank you for inviting me.
Thank you.
All the.
ಎಲ್ರಿಗೂ ನಮಸ್ಕಾರ. ಸೀಸನ್ 1 ನಾನು ಆಡಿಲ್ಲ. ಸೊ ನೀವು ಅವಾಗಲೇ ಕೇಳಿದ್ರಿ ಏನು ಅನ್ಕೊಂಡು ಬಂದ್ರಿ, ಯಾವ ಟೀಮ್ಸು ನಂಗೆ ಗೊತ್ತಿಲ್ಲ, ಯಾವ ಟೀಮ್ ಏನು ಅನ್ಕೊಂಡು ಬಂದಿಲ್ಲ. ಟೀಮ್ ಅವ್ರನ್ನ ಕೇಳಬೇಕು. ನಾನು ನಿಮ್ಮ ಟೀಮ್ ಪಾರ್ಟ್ ಆಗಿರೋದು ನಿಮಗೆ ಖುಷಿನಾ ಅಂತ. So I know cool. So all the best Chetan Surya ಅವ್ರಿಗೆ. All the best to everyone.
ನಾನು ಹೇಳೋದಕ್ಕೆ ಇಷ್ಟಪಡೋದು, I started my career from Vajreshwari Combines. ಅವ್ರ ಚಿತ್ರಗಳಿಂದನೇ ನಾನು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದು. So I am very very happy to be working for the Appu Cup. Last year ಮಾಡಿದ್ವಿ. ಇಲ್ಲಿರೋರು ಎಲ್ಲ ಫ್ರೆಂಡ್ಸ್, ಎಲ್ಲ ಪರಿಚಯ ಇರೋ shuttle players. So I am happy to be in Vikram's team. Thank you Vikram, and all the best to everybody. ಯಾರೆಲ್ಲ ಆಡ್ತಾ ಇದ್ದಾರೋ ಎಲ್ರಿಗೂ best of luck. Let the best team win ಅಂತ ಹೇಳ್ಬೋದು. ಎಲ್ಲರೂ ಕಷ್ಟಪಟ್ಟು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ನಾನು ಕೇಳ್ಕೊಳ್ಳೋದು ಅಷ್ಟೇ. Because usually ಪ್ರಾಕ್ಟೀಸಿಗೆ ಯಾರೂ ಬರಲ್ಲ. ಸೊ ಪ್ರಾಕ್ಟೀಸ್ ಮಾಡಿ ಬಂದು ಆಡಿ.